ನಮಸ್ಕಾರ, ಎಚ್ ಎಫ್ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ವೆಡ್ನಸ್ಡೇಯ ಫ್ರೈಡೇಯ ವ್ಲಾಗ್ ಆಗಿರುತ್ತೆ. ಫ್ರೈಡೇದು ವರಮಹಾಲಕ್ಷ್ಮಿ ಇರೋದ್ರಿಂದ ತುಂಬಾ ಬ್ಯುಸಿ ಇದ್ವಿ, ಹಾಗಾಗಿ ಡೈಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಏನಾದರೂ ಒಂದು ರೀಸನ್ಸ್ ಇದ್ದೇ ಇರುತ್ತೆ ನಂದು. ಮಾರ್ನಿಂಗ್ ಬೇಗ ಎದ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತೇಳಿ ಅವರಿಗೆ ಒಂದು ಬಾದಾಮಿ ಹಾಲು ಮಾಡಿಕೊಟ್ಟೆ. ನಾನು ಕೂಡ ಮಾಡ್ಕೊಂಡು ಕುಡಿದು ಸ್ವಲ್ಪ ವರ್ಕೌಟ್ ಮಾಡ್ಕೊಂಡು ಬಂದ್ವಿ. ಅದು ಅದ ನಂತರದ ಅವ್ರ ಕೆಲಸಕ್ಕೂ ಕೂಡ ಹೊರಟರು. ನಾನು ಮನೆ ಕ್ಲೀನ್ ಮಾಡೋಣ ಅಂತ ಫುಲ್ ನೋಡ್ತಾ ಇರ್ಬೋದು ಮನೆ ಯಾವ ರೀತಿ ಅಳ್ಬಿಟ್ಟಿದ್ದೀನಿ ಅಂದರೆ, ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೆ. ಬಟ್ ಆದರೂ ಮನೆ ಕ್ಲೀನ್ ಮಾಡಬೇಕಲ್ಲ ಅಂತಂದು ಎಲ್ಲ ಬಾಕ್ಸ್ಗಳನ್ನ ತೆಗೆದ್ಬಿಟ್ಟು ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದ ಬಾಕ್ಸ್ನ ತೆಗೆದು, ರೇಷನ್ ತೆಗೆದು, ಎಲ್ಲ ಬಾಕ್ಸ್ಗಳನ್ನ ವಾಶ್ ಮಾಡಿಟ್ಟು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ. ನಾವು ಮನೆಗೆ ಬಂದು ಎರಡು ತಿಂಗಳಾಗಿದೆ. ಎರಡು ತಿಂಗಳಾದರೂ ಮನೆ ಆಲ್ರೆಡಿ ಪೇಂಟ್ ಎಲ್ಲ ಮಾಡಿದ್ರು. ಆದರೂ ಸಹ ನಾವು ನಮ್ಮ ಮನೆ ಅಂತ ಅಂದಮೇಲೆ ನಾವು ಸ್ವಚ್ಛವಾಗಿ ಇಟ್ಕೋಬೇಕಲ್ವ? ಹಾಗಾಗಿ ಕ್ಲೀನಿಂಗ್ ಇಲ್ಲ ಅಂದ್ರೆ ಅದೇನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸಲ್ಲ, ಶಾಂತಿ ಕೂಡ ಅನಿಸಲ್ಲ. ಹಾಗಾಗಿ ನೋಡೋಣ ಇರಲಿ ಅಂತಂದು ನಮ್ಮ ಮನೆಯವ್ರೇನೋ ಕ್ಲೀನ್ ಜಸ್ಟ್ ಬಾಕ್ಸ್ ಎಲ್ಲ ವಾಶ್ ಮಾಡಿ ಇಟ್ಟಿರು, ಬಟ್ಟೆ ಎಲ್ಲ ಕ್ಲೀನಾಗಿ ಮಡ್ಚಿಟ್ಬಿಡು ಅಂತ ಹೇಳಿದರು. ಆದರೂ ಸಹ ನಾನು ಮತ್ತೆಲ್ಲ ವಾಶ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನಾವು ಪ್ರಯೋಗ ಮಾಡ್ತಾಯಿದ್ದೆ. ಸಿಂಕು ಅದು ಆಲ್ರೆಡಿ ಸಿಂಕಿಗೆ ಜಾಲರ್ ಇರುತ್ತಲ್ವ, ಅದಕ್ಕೆ ಪ ಇದನ್ನೇ ಕೊಟ್ಟಿರಲಿಲ್ಲ ಅವರು ರೌಂಡ್ ಶೇಪು. ಬಟ್ ನಾನೇನೋ ಸರ್ಕಸ್ ಮಾಡೋಕ್ಕೆ ಹೋದೆ. ಸರ್ಕಸ್ ಮಾಡೋಕ್ಕೆ ಹೋದರೆ ಬಟ್ ಅದು ಆ ಜಾರಿ ಕಿತ್ಕೊಂಬಂದ್ಬಿಡ್ತು ಹೊರಗಡೆ ಅಂತ ದೊಡ್ಡ ಸರ್ಕಸ್ ಮಾಡಿದೆ. ಬಟ್ ಇರಲಿ ಅಂತ ನನಗೆ ಸೈಡಿಗಿಟ್ಟೆ. ಮತ್ತು ಬಾಕ್ಸ್ಗಳೆಲ್ಲ ವಾಶ್ ಮಾಡಿದಾಗ ಎಲ್ಲ ರೇಷನ್ಗಳು ಸಹ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೊತ ಹೋದೆ. ಅವತ್ತಿಂದು ಮಾರ್ನಿಂಗ್ ನಾನು ಏಯ್ಟ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು, afternoon three o'clock four o'clock ಆದ್ರೂ ಮುಗೀತಾನೆ ಇಲ್ಲ. ಅಷ್ಟು ಮನೆ ಅಲ್ಡೋಗ್ಬಿಟ್ಟಿತ್ತು. ಅಳ್ಳೋಗಿತ್ತು ಅಂತಂದರೆ ಎಲ್ಲ ಕ್ಲೀನಾಗೇ ಇತ್ತು. ಬಟ್ ನಾನು ಕೂಡ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಏನೋ ಜಸ್ಟ್ ಒಂದು ಪೂಜೆ ಮಾಡೋಣ ಮನೇಲಿ ಅಂತ ಅಂದ್ಕೊಂಡೆ. ಬಟ್ ನಮ್ಮ ದೊಡ್ಡಮ್ಮರ ಮನೇಲಿ ದಾವಣಗೆರೆ ಆಗಿರ್ಬೋದು, ನಮ್ಮೂರು ಹಾವೇರಿ ಆಗಿರ್ಬೋದು, ಅಲ್ಲೆಲ್ಲ ಇಷ್ಟು ಹಬ್ಬನ ಗ್ರ್ಯಾಂಡಾಗಿ ಮಾಡೋದಿಲ್ಲ. ಜಸ್ಟ್ ಮನೇಲಿ ಒಂದು ಸ್ವಲ್ಪ ಕೇಳಿಟ್ಬಿಟ್ಟು ಪೂಜೆ ಮಾಡಿ ಮಾಡ್ತಾರೆ. ಬಟ್ ದೀಪಾವಳಿ ಎಲ್ಲ ನಮ್ಮ ಕಡೆ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಬೆಂಗಳೂರಲ್ಲಿ ಮಾತ್ರ ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ಹೆಣ್ಮಕ್ಳಿಗೇನೋ ಒಂಥರ ಅದು ಫುಲ್ ಖುಷಿಯಾಗಿರುತ್ತೆ. ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ಸಿಂಪಲ್ಲಾಗಿ ಮನೇಲೇ ಮಾಡೋಣ ಅಂದ್ಕೊಂಡೆ. ಆದರೂ ಸಹ ಮನೇಲೇ ಸಿಂಪಲಾಗಿ ಮಾಡಿದ್ರೂ ಸ್ವಲ್ಪ ಮನೆ ಅನ್ನೋದು ಕ್ಲೀನ್ ಇಟ್ಕೋಬೇಕಲ್ವ. ಎಲ್ಲ ನನಗೇನು ನನಗೆ ಅನ್ ಅನಿಸಿರಲಿಲ್ಲ ನನ್ನ ಮನೆ ಎಷ್ಟು ಕ್ಲೀನಾಗಿ ಮಾಡ್ಕೊಂಡು ಮಾಡ್ತೀನಿ ಅಂತಂದು. ಎಲ್ಲ ಫೈನಲಿ ಎಲ್ಲ ಪಾತ್ರೆಗಳು ಬಾಕ್ಸ್ ಎಲ್ಲನೂ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಟೈಮ್ ಆಲ್ರೆಡಿ ಟೂ ತರ್ಟಿ ಆಗೋಗ್ಬಿಟ್ಟಿತ್ತು. ಎಲ್ಲ ಮಾಡೋಷ್ಟಿಗೆ ಒಬ್ಬಳೇ ಮಾಡ್ಕೊಳೋದು ತುಂಬ ಕಷ್ಟ ಆಗಿಬಿಡುತ್ತೆ. ಯಾರೋ ಒಬ್ರು ಹೆಲ್ಪ್ ಇದ್ದರೆ ಬೇಗ ಆಗುತ್ತೆ. ಹಾಗಾಗಿ ಸೂಪ್ ಪೌಡರ್ ಇತ್ತು, ಹಾಗಾಗಿ ವೆಜ್ ಸೂಪ್ ಮಾಡಿಕೊಂಡು ಕುಡಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಮನೆಯವರು ಅಲ್ಲಿ ಮನೆ ಖಾಲಿ ಇದೆ ಅಂತಂದರೆ ಮನೆ ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ ಅಂತ ಅಂದಿದ್ರು. ಅದಕ್ಕೆ double bedroom two B H K ಅಂತಂದು ಅದಕ್ಕೆ ನೋಡ್ಕೊಂಬರೋಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಬಟ್ ಏನಾಗುತ್ತೇನೋ ಗೊತ್ತಿಲ್ಲ ಮುಂದೆ. ಸೊ ಇರಲಿ ಅಂತಂದು ಅದು ನೋಡಿಕೊಂಡು ಈವ್ನಿಂಗ್ ಟೀ ಎಲ್ಲ ಕುಡಿದು, ನಮ್ಮ ಮನೆಯವ್ರ ತಂಗಿಯವ್ರ ಮನೆ ಟೀ ಕುಡಿದು ಅವ್ರ ಫ್ಯಾಮಿಲಿ ಜೊತೆ ನಾವು ಕೂಡ ಹೊರಗಡೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಲ್ಲ ಮನೆ ಕ್ಲೀನ್ ಆಯಿತು. ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಅದೆಲ್ಲನೂ ತರಲಿಕ್ಕೆ ಹೋಗಿದ್ವಿ. ನಾವು ಹಬ್ಬ ಇರೋದ್ರಿಂದ ಏನೇನು ಅವಶ್ಯಕತೆ ಇದೆ ಎಲ್ಲನೂ ಕೂಡ ತಗೋಬೇಕಿತ್ತು. ನಮ್ಮ ಮನೆಯವ್ರು ಹೇಳಿದರು, ಹಬ್ಬ ಅಲ್ವಾ, ಇದೆಲ್ಲ ಹೆಣ್ಮಕ್ಳ ಹಬ್ಬ, ಹಾಗಾಗಿ ನಾನು ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿದರು. ಸರಿ ಅಂತ ಅಂದೆ. ಈ ಬ್ಲೂ ಕಲರ್ ಕೂಡ ಎಲ್ಲರಿಗೂ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನೇ ಬ್ಲೂ ಕಲರ್ ಕೂಡ ಪರ್ಚೇಸ್ ಮಾಡಿದೆ. ಒಂದು ಸೀರೆ ಕೂಡ ಕೊಡಿಸಿದ್ರು. ಅದನ್ನು ಕೂಡ ದೇವರಿಗೆ ನಾನು ಪೂಜೆಗೆ ಅಂತ ಇಟ್ಟಿದ್ದು. ಬ್ಲೌಸ್ ಪೀಸ್ ಎಲ್ಲಿಡೋದು ಅಂತಂದು ನಾವು ಸೀರೆನೇ ಇಟ್ವಿ. ಅವರು ಕೂಡ ನಮ್ಮ ಮನೆಯವ್ರ ತಂಗಿ, ನಾನು ಅವಳು ಇಬ್ಬರು ಕೂಡ ಸೀರೆ ತೊಗೊಂಡ್ವಿ ಸೀರೆ ತೊಗೊಂಡು ಮತ್ತು ಡ್ರೆಸ್ ಕೂಡ ತೊಗೊಂಡ್ವಿ.
ಯಾವ ತಗೊಳ್ಳೋಣ ಈಗ? ಈ ಕಲರ್ ಇದ್ರೆ ಕೇಳ್ಬೇಕಾಯ್ತು ಈ ಕಲರ್ ಸೇಮ್ ಕಲರ್
ತುಂಬ ಹೊತ್ತು ಅಲ್ಲೇ ಆಗೋಗ್ಬಿಡ್ತು. ಗೊತ್ತಲ್ವ, ಹೆಣ್ಮಕ್ಳು ಶಾಪಿಂಗ್ ಹೋದರೆ ಎಷ್ಟು ತನ ಮಾಡ್ತಾರೆ ಅಂತೆಲ್ಲ.
ಸೇಮೇ, ಬಟ್
ಅದೇ ಗಂಡು ಮಕ್ಕಳಾದರೆ ಒಂದು ಹಾಫ್ ಆನ್ ಅವರ್ ಯಾವುದೋ ಒಂದು ಎತ್ಕೊಂಬಂದ್ಬಿಡ್ತಾರೆ. ಫೈನಲ್ ತೊಗೊಂಡ್ವಿ. ಬಟ್ ತೊಗೊಂಡಾದ್ಮೇಲೆ ಅವ್ರಿಗೆ ಬಾರ್ಗಿನ್ ಮಾಡಿದ್ವಿ ಮಾಡಿದ್ವಿ ಅಂದರೆ ಸಿಕ್ಕಾಪಟ್ಟೆ. ಅದರಲ್ಲೂ ಅವ್ರ ತಂಗಿ ಅಂದರೆ ಸಿಕ್ಕಾಪಟ್ಟೆ ಮಾಡಿದ್ದು. ನಾನು ಡ್ರೆಸ್ಸಿಗೆ ನಾನು ಮುಂಚೆಲ್ಲ ಬೇರೆ ಕಡೆ ತೊಗೊಂಡಾಗ ಗೊತ್ತಲ್ವ, ನಮಗೆ ಗೊತ್ತಿರುತ್ತೆ. ಹಾಗಾಗಿ ಬಾರ್ಗಿನ್ ಮಾಡಿ ಫೈನಲಿ ಡ್ರೆಸ್ಸು ಮತ್ತು ಸೀರೆ ತೊಗೊಂಡ್ವಿ. ಮತ್ತು ವರಮಹಾಲಕ್ಷ್ಮಿಗೆ ಏನೇನು ಇಂಪಾರ್ಟೆಂಟ್ ಅದೆಲ್ಲ ತೊಗೊಂಡ್ವಿ. ಹೂವು, ಹಣ್ಣು, ತರಕಾರಿ, ಬಟ್ಟೆಯಿಂದ ಸೀರೆ ಎಲ್ಲನೂ, ಫೈನಲಿ ಸ್ವೀಟ್ ಕೂಡ ತೊಗೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದಾದಮೇಲೆ ಅಲ್ಲಿ ಎಲ್ಲ ತೊಗೊಂಡಿದ್ವಲ್ಲ ಐಟಮ್ಸ್, ಇಬ್ಬರು ತೊಗೊಂಡು ಇಬ್ಬರು ಫ್ಯಾಮಿಲಿಗಳು ತೊಗೊಂಡಾಗ ಎಲ್ಲನೂ ಶೇರ್ ಮಾಡಿ ಲೆಕ್ಕ ಮಾಡಿ ಫೈನಲಾಗಿ ಎಲ್ಲ ಮನೆ ತೊಗೊಂಡು ಬಂದ್ವಿ. ಒಂದು ತೊಗೊಂಡು ಬರೋಷ್ಟಿಗೆ ಅಲ್ಲಿ ಅಲ್ಲಿ ಟೈಮ್ ಎಷ್ಟಾಗೋಗ್ಬಿಟ್ಟಿದೆ ಅಂದರೆ ಹನ್ನೆರಡುವರೆ ಆಗೋಗ್ಬಿಟ್ಟಿತ್ತು. ಒಂದು ಟೂ ತ್ರೀ ಅವರ್ಸ್ ಮಲ್ಕೊಂಡು ಮತ್ತೆ ಎದ್ದು ಫ್ರೆಶ್ ಅಪ್ ಆಗಿ ಮನೆ ಮತ್ತೆ ಕ್ಲೀನ್ ಮಾಡಿಕೊಂಡು ಸ್ನಾನ ಗೀನ ಮಾಡಿಕೊಂಡು ಮತ್ತೆ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಎಷ್ಟೇ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಟೈಮ್ ಆಗೋಗ್ಬಿಟ್ಟಿರುತ್ತೆ. ಬಟ್ ಲೇಟಾಗಿ ಹೋಗ್ಬಿಡ್ತು ಪೂಜೆನೂ ಸಹ. ಬಟ್ ಯಾವ ಟೈಮಿಂಗ್ಸಲ್ಲಿ ಆಗಬೇಕು ಅಂತಂದು ಇತ್ತು ಕ್ಯಾಲೆಂಡರಲ್ಲಿ, ನಾವು ಕೂಡ ನೋಡಿದ್ದ ಪ್ರಕಾರನೇ ಆ ಟೈಮಲ್ಲೇ ಪೂಜೆ ಆಯಿತು. ತುಂಬ ಚೆನ್ನಾಗಾಯಿತು, ಸರಳವಾಗಿ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡಿರಲಿಲ್ಲ. ಅದರಲ್ಲೂ ನಮ್ಮ ಮನೆಯವ್ರಿಗಂತೂ ಫುಲ್ ಶಾಕು. ಅವ್ರ ಕಡೆಯೂ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಲ್ಲ ಅಂತ ಹೇಳ್ತಿದ್ರು. ಬಟ್ ನಮ್ಮ ದೊಡ್ಡಮ್ಮ ಅವ್ರು ನನಗೆ ಹೇಗೆ ಹೇಳ್ಕೊಟ್ಟಿದ್ರು ಅದೇ ರೀತಿಯಾಗಿ ನಾನು ಕೂಡ ಮಾಡಿದೆ. ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ಕೂಡ ಮಾಡಿದೆ. ತುಂಬಾ ಖುಷಿ ಆಯಿತು. ಯಾಕಂದರೆ ಅಲ್ಲಿ ಮೇಲೆ ನಮಗೆ ಸಪ್ರೇಟಾಗಿ ದೇವ್ರ ಮನೆ ಏನೂ ಇಲ್ಲ. ಹಾಗಾಗಿ ಮೇಲೆ ಶೆಲ್ಪಲ್ಲಿ ಇಟ್ಟು ಏನು ಎಲ್ಲನೂ ಇಟ್ಟು ಎಡೆ ಆಗಿರ್ಬೋದು, ತರ ಏನದು ಹಣ್ಣು ಹಂಪ್ಲು ಹೂವು ಎಲ್ಲ ಇಟ್ಟು ಮಾಡಲಿಕ್ಕೆ ಸರಿ ಹೋಗಲ್ಲ ಅಂದ್ಕೊಂಡು ನಾನು ಸಪ್ರೇಟಾಗಿ ಕೆಳಗೆ ಇಟ್ಟು ಮಾಡಿದೆ. ಸೀರೆ ಎಲ್ಲ ಇದನ್ನು ಮಾಡಿಬಿಟ್ಟು ಆವತ್ತಿನ ದಿನಾನೇ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ನಾವು ಫ್ರಿಜ್ ಕೂಡ ಆರ್ಡರ್ ಮಾಡಿದ್ವಿ. ಅದು ಕೂಡ ಬಂತು. ಆಫರ್ ಬೇರೆ ಇತ್ತು ಅಂತಂದು ಫ್ರಿಜ್ ಕೂಡ ಆರ್ಡ್ರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಇಬ್ಬರಿಗೆ ಎಷ್ಟಿರಬೇಕೋ ಅಷ್ಟೇ ಚಿಕ್ಕದಾಗಿ ತುಂಬಾ ಚೆನ್ನಾಗಿತ್ತು. ಅದು ನೋಡ್ತಾ ಇರ್ಬೋದು, ಹೈಯರ್ ಕಂಪ್ನಿದು ಎಷ್ಟು ಸಿಂಪಲ್ಲಾಗಿತ್ತು ಅಂದರೆ ತುಂಬಾ ಖುಷಿ ಆಯಿತು. ಅದೇ ಅವತ್ತೇ ಆರ್ಡರು ಮಾಡಿದ್ದು, ಅವತ್ತೇ ಬರಬೇಕು, ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬರಬೇಕು ಅಂತಂದೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗಾಗಿ ಅವತ್ತೇ ಬಂತು. ನೆನಪಿರುತ್ತೆ, ಈ ದಿನ ಬಂತು ಅಂತ, ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬಂತು ಅಂತ. ಯಾವತ್ತು ಏನೇ ಒಂದು ವಸ್ತುಗಳನ್ನ ತಗೊಂಡ್ರು ಯಾವುದೇ ಹಬ್ಬ ದಿನ, ಹಬ್ಬದ ಹಬ್ಬ ಹರಿದಿನದಲ್ಲಿ ಟೈಮಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಸ್ಪೆಷಲ್ ಡೇ ಇದ್ದಾಗ ತಗೊಂಡ್ರೆ ಅದು ಕೊನೆಯವರೆಗೂ ನೆನಪಿರುತ್ತೆ. ಅದು ಎಷ್ಟು ದಿನ ನಮ್ಮ ಜೊತೆ ಇರುತ್ತೋ ಅಷ್ಟು ದಿನ ಕೂಡ ನೆನಪಿರುತ್ತೆ. ಫೈನಲಾಗಿ ಹಬ್ಬ ಎಲ್ಲ ಮುಗೀತು. ಅವ್ರು ಕೂಡ ಕುಂಕುಮ ಕರ್ತಿದ್ರು, ಅವ್ರ ತಂಗಿ ಕೂಡ. ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಬೇರೆ ಕಡೆ ಎಲ್ಲ ಕುಂಕುಮ ತೊಗೊಂಡು ಫೈನಲಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದು. ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ನಮಸ್ಕಾರ.